ಹನ್ನೊಂದು ಗಂಟೆ ನೋಡಿ ಹನ್ನೊಂದು ಗಂಟೆಗೆ ಬರ್ತ ನೋಡಿ, ಹೀಗೂ ಉಂಟೆ ಅಂತವ ಬರ್ತಾನ. ಅದು ನೋಡಿ ಮಲ್ಕೊಂತಾವ. ನಾಲ್ಕು ಗಂಟೆಗೆ ಎದ್ದಳಂದ್ರೆ ಎಲ್ಲಿಂದ ಎದ್ದೇಳ್ತಾವ? ಮುಂಜಾನೆ ಒಂಬತ್ತು ಗಂಟೆಗೆ ಹೇಳ್ತಾವ. ನಮ್ಮ ಕಡೆ ರಾಯಚೂರು ಜಿಲ್ಲದ, ನಿಮ್ಮ ಜಿಲ್ಲದಲ್ಲ, ಒಂಬತ್ತು ಗಂಟೆಗೆ ಹೇಳ್ತಾವ. ಮೂಗಿನಾಗ ಸೇರು ಸೇರು ತುಪ್ಪ. ಶಿವನ ಸಾಕ್ಷಾತ್ಕಾರದಿಂದ ತುಂಬು ಗರ್ಭವನ್ನು ಧರಿಸಿ ಗುರುವಿನ ಆಶೀರ್ವಾದದಂತೆ ನವಮಾಸಗಳ ಮುಗಿದು ದಶತಾರಿಯ ಸುಯೋಗದಲ್ಲಿ ದಿನಾಂಕ ಮೂರನೆಯ ತಾರೀಕು ಏಳನೆಯ ತಿಂಗಳ ಸಾವಿರದ ಎಂಟುನೂರ ಹತ್ತೊಂಬತ್ತರ ಶುಕ್ರವಾರದ ದಿವಸ ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳ ಹಜ್ಜುಮ. ಹುಟ್ಟಿದ ಮಗನಿಗೆ ಸರ್ವಧರ್ಮದ ಸಮನ್ವಯ ಹರಿಕಾರ ಶರಣರು ಸಂತರು ಯೋಗಿಗಳು ಬಂದು ಆಶೀರ್ವಾದವನ್ನು ಮಾಡಿದರು. ಮುಂದೆ ಹದಿಮೂರನೆಯ ದಿವಸಕ್ಕ ಮಹಮ್ಮದ್ ಶರೀಫಾ ಮಹಮ್ಮದ್ ಶರೀಫಾ ಅಂತ ತಿಳ್ಕೊಂಡು ನಾಮಕರಣವಾಯಿತು. ತಾಯಿಗೆ ತಂದೆಗೆ ಎಲ್ಲಿಲ್ಲದ ಆನಂದವೇ ಆನಂದ. ಬಹಳ ವರ್ಷಕ್ಕ ಮಕ್ಕಳಾದವು ಅಂದ್ರ ತಂದೆ ತಾಯಿಗೆ ಬಹಳ ಖುಷಿ ಆಗ್ತದ, ಸಂತೋಷ ಆಗ್ತದ. ಎಲ್ಲಿಲ್ಲದ ಸಂತೋಷವನ್ನು ಪಟ್ಟವಳು. ಕಾಲ ಕ್ರಮೇಣವಾಗಿ ಕಾಲ ಕಳೆಯಿತು. ಕಾಲ ಕಳೆಯುತ್ತಾ ಕಳೆಯುತ್ತಾ ಇರುವಂಥ ಸಂದರ್ಭದೊಳಗ ಜನ್ಮದಾತೆಯಾಗಿರುವಂಥ ಹಜ್ಜುಮ ಕೇವಲ ಜಾತಿಯಿಂದ ಮಾತ್ರ ಇಸ್ಲಾಮಳಾದರೂ ಆಕೆಗೆ ಸಂಸ್ಕಾರ ಬಹಳ ಇತ್ತು. ನೆರೆ ಹೊರೆಯವರ ಸಂಸ್ಕಾರ ಹೆಂಗಿರ್ತದ, ಅಕ್ಕ ಪಕ್ಕದಾಗ ಮನೆಯವರು ಒಳ್ಳೆರಿದ್ರೆ ನಮಗೂ ಒಳ್ಳೆ ಭಾವನೆ ಬರ್ತಾವ. ಒಳ್ಳೆ ಸಂಸ್ಕಾರವಂತಳಾಗಿರತಕ್ಕಂಥ, ಯಾಕಂದ್ರೆ ಚಿಕ್ಕಂದಿನಿಂದಲೂ ತಂದೆ ತಾಯಿ ಆ ಮಗಳಿಗೆ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದ್ರು. ಸಂಸ್ಕಾರ ಬಹಳ ಮುಖ್ಯ. ಏನು ಕಲಿತರೇನು ಈ ಸಮಾಜದೊಳಗೆ ಸಂಸ್ಕಾರವಿಲ್ಲ ಅಂದ್ರೆ ಅದಕ್ಕೆ ಬೆಲೆನೇ ಇಲ್ಲ. ಸಂಸ್ಕಾರ ಬಹಳ ಮುಖ್ಯ. ಹಜ್ಜು ಇಸ್ಲಾಮ ಧರ್ಮದಲ್ಲಿ ಜನಿಸಿದರು ಸಹಿತ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಶರಣ ಸಂತ ಮಹಾತ್ಮರ ಸೇವೆಯನ್ನು ಹಗಲಿರುಳು ಮಾಡಿರ್ತಕ್ಕಂಥ ಪುಣ್ಯದ ದೇಹ ಅದು. ಬೆಳಿಗ್ಗೆ ಯಥಾಕ್ಷಣ ಸ್ನಾನಗಳ ಗೈಯುತ್ತಾ ಗುರುವಿನ ಸ್ಮರಣೆಯನ್ನ ಮಾಡಿ ತೊಟ್ಟಲಲ್ಲಿ ಮಲಗಿರಬಹುದಾಗಿರುವಂಥ ಶರೀಫನನ್ನ ಎತ್ತಿಕೊಂಡು ಮಡಿಲಲ್ಲಿ ಮಲಗಿಸಿಕೊಂಡು ಎದೆಯ ಹಾಲು ಕುಡಿಸ್ತಾಳ ಫಾತಿಮಾ. ಅಕ್ಕರೆಯಿಂ ಸೋಗಿರಣವತಿ ಮೇಲಕ್ಕೆ ಕುಪ್ಪಸವಂ ಸರಿಸಿ ಮಿಕ್ಕವರ ಕಣ್ಣಂದಿಕ್ಕದ ಪಾಲಪ್ಪಿಸಿದಳು ಮೈ ಜುಮ್ಮೆನಲು ಅಂತನ ಕವಿ. ಪ್ರತಿಯೊಬ್ಬ ತಾಯಿ ತನ್ನ ಮಕ್ಕಳಿಗೆ ಎದೆ ಹಾಲು ಕುಡಿಸಬೇಕಾದ್ರೆ ಇನ್ನೊಬ್ಬರ ಕಣ್ಣಿಗೆ ಕಾಣಬಾರ್ದಂತ. ಅಕ್ಕರೆ ಸೋಗಿರಣವತಿ ಮೇಲಕ್ಕೆ ಕುಪ್ಪಸವ ಸರಿಸಿ ಮಿಕ್ಕವರ ಕಣ್ಣಂದಿಕ್ಕದೆ. ತಾಯಿ ತನ್ನ ಮಗನಿಗೆ ಎದೆ ಹಾಲು ಕುಡಿಸ್ಬೇಕಾದ್ರ ಬೇರೆಯವರ ದೃಷ್ಟಿ ಬೀಳಬಾರ್ದು. ದೃಷ್ಟಿ ಬಿತ್ತಂದ್ರ ಮಗ ಒಕ್ಕಲಾಗುವುದಿಲ್ಲ.
ಮನುಷ್ಯನ ಕಣ್ಣಿಗೆ ಹಂಪಿ ಹಾಳು ಕೊಂಪೆಯಾಗುವತ್ತು, ವಿಜಯನಗರ ಸಾಮ್ರಾಜ್ಯವೇ ಸರ್ವನಾಶವಾಗಿ ಹೋತು. ಅದಕ್ಕೆ ಕವಿಗಳು ಹೇಳ್ತಾರ, ಮಿಕ್ಕವರ ಕಣ್ಣಂದಿಕ್ಕದೆ ಪಾಲಪ್ಪಿಸಿದಳು ಮೈ ಜುಮ್ಮೆನಲು. ಎದೆಯ ಹಾಲನ್ನು ಕುಡಿಸುವಾಗ ಶಿವನ ಧ್ಯಾನ, ಅಲ್ಲನ ಧ್ಯಾನ, ಗುರುವಿನ ನಾಮ ಸ್ಮರಣೆ ಅದು ಕರಗತವಾಗಿ ಬೆಳೆದಿತ್ತು ಆ ತಾಯಿಯಲ್ಲಿ. ಹಂಗ ಬೆಳೆಸಿದಳು, ಹಂಗ ಮಕ್ಕಳನ್ನ ನಾವು ಬೆಳೆಸಬೇಕು. ಚಿನ್ನನ ಚೆಲ್ವಿಂಗೆ ಅನ್ಯರ ಕಂಗಳ ತಾಗೆ ಪೆಣ್ಣಾದ ಪದಾಂಗುಷ್ಟದ ಮಣ್ಣನ್ನು ತೆಗೆದು ಹರನ ಹಣೆಗೆ ತಿಲಕಂ ವಿರಚಿಸಿದಳು ಅಂತನ ಷಡಕ್ಷರ ಕವಿ. ಜಗತ್ತಿನಾಗ ತಾಯಿಗಿಂತ ದೊಡ್ಡದು ಯಾವುದೂ ಇಲ್ಲ. ಚಿನ್ನನ ಚೆಲ್ವಿಂಗೆ, ಚಿನ್ನ ಅಂದ್ರೆ ಬಂಗಾರದ, ಬಂಗಾರದಂತ ತನ್ನ ಮಗುವಿಗೆ, ತನ್ನ ಹೆಣ್ಣು ಮಗುವಾಗ್ಲಿ ಗಂಡು ಮಗುವಾಗ್ಲಿ, ತಾಯಿಗಳ ಹಿಂದೆ ಏನ್ ಮಾಡ್ತಿದ್ರು ಮೂವತ್ತೈದು ನಲ್ವತ್ತು ವರ್ಷಗಳ ಹಿಂದ, ನನ್ನ ಮಗನಿಗೆ ದೃಷ್ಟಿ ಆಗ್ಬಾರ್ದು, ನನ್ನ ಮಕ್ಕಳಿಗೆ ದೃಷ್ಟಿ ಆಗಬಾರ್ದು ಅಂತೇಳಿ ಚಿನ್ನನ ಚೆಲುವಿಂಗೆ ಅನ್ಯರ ಕಂಗಳ ತಾಗಿ ಪೆಣ್ಣಾದವ ಪದಾಂಗುಷ್ಠದ ಮಣ್ಣನ್ನು ತೆಗೆದು, ತಾಯಿ ತನ್ನ ಎಡಗಾಲ ಮಣ್ಣನ್ನ ಹಿಂಗ ತೆಗೆದು ಆ ಮಕ್ಕಳಿಗೆ ಹಚ್ಚುತ್ತಿದ್ರಂತ. ಈಗ ಬಂದವ ಇವೆಲ್ಲ ಏನು ಕಪ್ಪ ಗಿಪ್ಪ ಆ ಈಗ ಬಂದವ. ಅವಾಗ ತಾಯಿಯ ಪಾದ, ತಾಯಿ ತನ್ನ ಪಾದದ ಮಣ್ಣನ್ನ ಮಕ್ಕಳಿಗೆ ಹಚ್ಚಿದದಕ್ಕ ತಾಯಿ ದೇವರು ತಾಯಿ ದೇವರು ತಾಯಿ ದೇವರು ಅನ್ಕೋಂತ ಸಂಸ್ಕಾರ ಬಂತು. ಮಕ್ಕಳಿಗೆ ನಾವು ಹೆಂಗ ಕೊಡ್ತೀವಿ ಹಂಗ ಸಂಸ್ಕಾರ. ಏನು ಈಗ ದುಡ್ಡಿನ ಬೆನ್ನು ಹತ್ತಿ ಬಿಟ್ಟಿವಿ, ಮಕ್ಕಳ ಅವಶ್ಯಕತೆ ಇಲ್ಲ. ಗಂಡನು ದುಡ್ಕೊಂಬರ್ಬೇಕು, ಹೆಂಡತಿ ದುಡ್ಕೊಂಬರ್ಬೇಕು, ಒಟ್ಟು ರೊಕ್ಕ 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 ಜೀವನ. ಮಕ್ಕಳ ಮೇಲೆ ಮಮತೆ ತಾಯಿಗೆ ಕಡಿಮೆ ಆಗೈತಿ. ಯಾಕಂದ್ರೆ ಕನ್ನಡದ ಅಮ್ಮ ಹೋಗಿ ಇಂಗ್ಲೀಷ್ ಮಮ್ಮಿ ಯಾರ್ಲು, ಕನ್ನಡದ ಅಪ್ಪ ಹೋಗಿ ಇಂಗ್ಲೀಷ್ನಾಗ ದಾಡಿ ದಾಡಿ ಏನಂತಾರಲ್ಲ ಅದು ಡ್ಯಾಡಿ, ಹ್ಞೂ ಡ್ಯಾಡಿ ಡ್ಯಾಡಿ ಆದ. ಭಾವನೆಗಳು ಸತ್ತು ಹೋಗಕತ್ಯಾವ. ಹ್ಮ್ ಮಿಕ್ಕವರ ಕಣ್ಣಂದಿಕ್ಕದೆ ಸಂಸ್ಕಾರ ತಾಯಿಗೆ ಮೊದಲು ತಾಯಿ ತಂದೆಗಿರಬೇಕು ಮನ್ಯಾಗ ಸಂಸ್ಕಾರ. ತಂದೆ ತಾಯಿ ಇಲ್ಲಂದ್ರೆ ಮಕ್ಕಳು ಎಲ್ಲಿ ಕಲಿತಾವ? ಇಲ್ಲೆಲ್ಲ ಸಣ್ಣ ಸಣ್ಣ ಮಕ್ಕಳು ಬಂದಾವಲ್ಲ, ಈಗ ಅವು ಏನ ಪುರಾಣ ಕೇಳ್ತಾಳ, ಮುಂದೆ ಅವಕ್ಕೆ ಲಾಭ ವಿದ್ಯೆ ಇದೆ, ಭಗವಂತನ ಕೃಪಾ ಆಗೇ ಆಗ್ತದ. ಮತ್ತ ತಂದೆ ತಾಯಿಗೆ ಸಂಸ್ಕಾರ ಇಲ್ಲ ಅಂದ್ರೆ ಮಾಡೋದೇನದ? ಇನ್ನ ನಿಮ್ಮ ಬಿಜಾಪುರ ಭಾಗದೊಳಗೆ ಕಡಿಮೆ, ನಮ್ಮ ರಾಯಚೂರು ಜಿಲ್ಲೆದಾಗ ನೋಡಬಾರ್ದೆವ್ವ, ನಮ್ಮ ಕಡೆ ಹೇಳಕತ್ತೀನಿ. ರಾತ್ರಿ ಹನ್ನೆರಡು ಗಂಟೆ ತನಕ ಟಿ ವಿ ನೋಡ್ತಾವ ನಮ್ಮ ಅವನೂರು, ನಮ್ಮ ರಾಯಚೂರು ಜಿಲ್ಲೆದಾಗ, ನಿಮ್ಮ ಕಡೆ ಅಲ್ಲ. ಧಾರಾವಾಹಿಗಳು ನೋಡ್ತಾವ, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಹಿಂಗ ಕುಂತಿರ್ತಾವ, ನೋಡಬಾರ್ದು ಹಿಂಗ ಕಣ್ಣ ಮುಚ್ಚಂಗಿಲ್ಲ. ಆ ಹುಡುಗ ಬರ್ತಾನ, ಮಮ್ಮಿ ಹಸಿವೆ, ಹಿಂಗ ಹನ್ನೊಂದು ಗಂಟೆ ನೋಡಿ ಹನ್ನೊಂದು ಗಂಟೆಗೆ ಬರ್ತ ನೋಡಿ, ಹೀಗೂ ಉಂಟೆ ಅಂತ ಅವ ಬರ್ತಾನ.
ಅದು ನೋಡಿ ಮಲ್ಕೊಂತಾವ. ನಾಲ್ಕು ಗಂಟೆಗೆ ಎದ್ದಳಂದ್ರೆ ಎಲ್ಲಿಂದ ಎದ್ದೇಳ್ತಾವ? ಮುಂಜಾನೆ ಒಂಬತ್ತು ಗಂಟೆಗೆ ಹೇಳ್ತಾವ. ನಮ್ಮ ಕಡೆ ರಾಯಚೂರು ಜಿಲ್ಲದ, ನಿಮ್ಮ ಜಿಲ್ಲದಲ್ಲ, ಒಂಬತ್ತು ಗಂಟೆಗೆ ಹೇಳ್ತಾವ. ಮೂಗಿನಾಗ ಶೇರು ಶೇರು ತುಪ್ಪ, ಕಣ್ಣಾಗ ಶೇರು ಶೇರು ತುಪ್ಪ, ಸ್ವಾಟ್ಯಾಗ ಬೆಣ್ಣೆ ಹರ್ಕೊಂಡಿರ್ತ, ಕೂದಲು ಅದ್ರ ಭದ್ರ ಆಗಿರ್ತಾವ. ಹಿಂಗ ಮುಖ ತೊಳ್ಕೊಳೋದಿಲ್ಲ, ವಿಭೂತಿ ಹಚ್ಕೊಳದಂತೂ ದೂರದ ಮಾತು. ಎದ್ದವನು ಹಂಗ ಅದಾ ರಾವ್ ಗಣ್ಣಗ ಎಲ್ಲಿಗೆ ಬರ್ತಾರೆ? ಸೀದಾ ಗ್ಯಾಸಿಗೆ. ಗ್ಯಾಸಿಗೆ ಬಂದು ಪಟಕ್ಕಂತ ಹಿಂಗ ಹೊಡೆದು ಚಹಾ ಮಾಡ್ತಾರೆ. ಚಹಾ ಏನು ಬೋಗಣಿ ಎಷ್ಟು ಚಂದ ಇರ್ತೈತಿ, ಏನು ವರ್ಷಕ್ಕೊಮ್ಮೆ ತೊಳಿತೇವು, ಆರು ತಿಂಗಳಿಗೊಮ್ಮೆ ತೊಳಿತೇವು ಚಹಾದ ಬೋಗಣಿ. ಚಹಾ ಮಾಡ್ತಾರಲ್ಲ ನಿಮ್ಮ ಕಡೆ? ಹಾ ಮಾಡ್ತಾರಲ್ಲ. ಹಾ ಸೀದಾ ಆ ಗ್ಯಾಸಿನ ಮುಂದೆ ಗ್ಯಾಸ್ ಕಟ್ಟಿದ್ದವ್ರು ನಿಂತು ಮಾಡ್ತಾರೆ. ಗ್ಯಾಸ್ ಕಟ್ಟಿಲ್ಲಾರ ಕೆಳಗೆ ಕುಂತು ಆ ಗ್ಯಾಸ್ ಪಟಕ್ ಅಂತ ಹಿಂಗ ಹೊಡೆದು ಅದ್ರ ಮೇಲೆ ಚಹಾ ಮಾಡೋ ಬೋಗಣಿ ಇಟ್ಟು ಇನ್ನು ಚಹಾ ಮಾಡ್ತಾರೆ. ಏನೇನು ಹಾಕ್ತಾರೆ ಚಹಾಕ್ಕೆ? ಹಾಲು, ಸಕ್ಕರೆ, ಚಹಾ ಪುಡಿ, ಶಿಂಬಳ, ಹ್ಮ್ ಸಕ್ಕರೆ, ಚಹಾ ಪುಡಿ ಅವೆಲ್ಲ ಹಾಕಿ ಅದು ಚಹಾ ಕುದಿತಿರ್ತಲ್ಲ. ಹಡದವ ಮಾರಿನ ತಕ್ಕೊಂಡಿಲ್ಲ, ಮತ್ತೆ ಮುಖದಾಗ ಲಕ್ಷಣ ಬಾ ಅಂದ್ರೆ ಹೆಂಗ್ ಬರ್ತದ? ಕಣ್ಣಾಗ ಮೂಗನಾಗ ಇಲ್ಲೆಲ್ಲ ಸುರ್ಕೊಂಬಿಟ್ಟಿರ್ತ. ಹಿಂಗ್ ಕುಂತಿರ್ತಾಳೆ. ಹಿಂಗ ಹಿಂಗ್ ಕುಂತ ಇನ್ನೇನು ಚಹಾ ಕುದೀತಿದೆ. ಚಹಾ ಕುದ್ದಗಳಿಂದ ಒಂದು ಜಳ್ಳಿಗೆ ತಗೊಂಡು ಅದನ್ನ ಹಿಂಗ ಸೋಸ್ಕೊಂಡು ಗಂಗಾಳದಾಗ ಹಾಕ್ಯಂತಾರ. ಗಂಗಾಳದಾಗ ಹಾಕ್ಯಂಡ್ ಹಿಂಗ ಸ್ವರ್ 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 ಕುಡಿತಿರ್ತಾಳ. ಕುಡಿಯೋ ಟೈಮಿಗೆ ಈಕಿ ಮಕ್ಳು ಇರ್ತಾವಲ್ಲ, ಅವು ಹೆಂಗಿರ್ಲಿಕ್ಕಿಲ್ಲ ಲೆಕ್ಕ ಹಾಕ್ರಿ. ಈ ಹಡದವನಿ ಹಿಂಗದಾಳ, ಮಾರಿ ತೊಕ್ಕಲಾರ್ದಕ್ಕೆ ಅವು ಈ ಈ ತಾಯಿ ಚಹಾ ಕೊಡುಗ ಅವು ಒದರ್ತಾವ, ಯವ್ವಾ ಅಂತ ಒದರ್ತಾವ. ಎಮ್ಮಿ ಕರು ಒದರ್ದಂಗ ಆತ್ತ. ಯವ್ವಾ ಅಂದಳು ನೀ ಕೈಯೇ ಯವ್ವ ನಮ್ಮವನ ಗಂಡ ಬಂಗಾರ ಗುಂಡ ಬಾ. ಅದು ಹೊಟ್ಟಿ ಡುಮ್ಮ, ಕೈಕಾಲು ಸಣ್ಣ, ಮಾರಿ ಬಣ್ಣ ಕರ್ಗ, ಇಲ್ಲಿಂದ ಸೊರಿಸಂತ ಹೊಂಟಿರ್ತಾವ. ಹಿಂಗ ಎತ್ತವ ಮತ್ತೆ ಮ್ಯಾಗ ಒಳ್ಳಿ ಹಿಂಗೆ ಎತ್ತವ. ಏನು ಬೇಕು ಯವ್ವ, ಮತ್ತೆ ನಾನು ಚಹಾ ಕುಡಿತೀನಿ. ಅಯ್ಯೋ ಯವ್ವ ನಮ್ಮವನ ಗಂಡ ಬಂಗಾರ ಗಂಡ ಬಾ ಅಂತೇಳಿ ಆ ಕೂಸು ಅದು ಮೊದಲು ಒಂದು ನಮೂನಿ ಕರ್ರಗ, ಹೊಟ್ಟೆ ಡುಮ್ಮ, ಕೈಕಾಲು ಸಣ್ಣ, ಮಾರಿ ಬಣ್ಣ ಕರ್ರಗ ಈಟಿರ್ತೈತೆ, ಈ ಸೋರ್ತಿರ್ತೈತೆ ಎರಡು ಕಡೆ. ಬಾ ಯಪ್ಪ ಅಂತೇಳಿ ತೊಡಿ ಮೇಲೆ ಕುಂದ್ರಸಂಡು ಅವನಿಗೆ ಗಂಗಳದಾಗ ಚಹಾ ಹಾಕಿ ಕೊಡ್ತಾಳೆ ಅವ್ರ ಅವ್ವ. ಗಂಗಳದಾಗ ಚಹಾ ಹಾಕಿ ಕೊಟ್ಕೊಂಡು ಹ್ಞೂ ಸುಡತೈತೆ ಅಂತೈತಿ. ಇದು ಸುಡತೈತೆ ಒಂದು ಇಲ್ಲಿ ತಡಿಯಪ್ಪ ಆರಿಸ್ಕೊಡ್ತೀನಿ ಒಂದ್ ಹಿಂಗ ಆರಿಸ್ತಾಳೆ. ಆರಿಸ್ಕೊಂಡು ನಾವು ಹಿಡ್ಕೊಳಕ್ ಬರಲ್ಲ, ಹಿಂಗ್ ಹಿಡ್ಕೊಂಡಿರ್ತದೆ. ಹಿಂಗ ಸ್ವರ್ರ ಸ್ವರ ಕುಡ್ತಿರ್ತೈತಿ. ಮೂಗಿನ ಒಂದು ಜೇನುತುಪ್ಪ ತಟ ತಟ ಚಾದಾಗ ಬೀಳ್ತಿರ್ತೈತಿ. ಹೌದಲ್ಲ? ಆ ತಂದೆ ತಾಯಿಗೆ ಸಂಸ್ಕಾರ ಇಲ್ಲ ಅಂದ್ರೆ ಮಕ್ಕಳಿಗೆ ನೀ ಯಾವಾಗ ಕೊಡ್ತಿದ್ದೆ ಸಂಸ್ಕಾರ? ಮೊದಲು ತಂದೆ ತಾಯಿಗೆ ಸಂಸ್ಕಾರ ಬೇಕು. ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಎದ್ದು ತಣ್ಣೀರ ಸ್ನಾನವನ್ನು ಮಾಡಿ ಗುರುವಿನ ನಾಮ.